ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? Tanvi's Kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಭಾಳ ಭಾರಿ ಮಸ್ತಾಗಿರುವ ಸ್ವೀಟ್ ರೆಸಿಪಿನ ನಿಮ್ಗೆ ಮಾಡಿ ತೋರ್ಸಾಕತ್ತೇನೆ ರೀ. ಈ ಸ್ವೀಟ್ ಮಾಡೋಕೆ ಜಾಸ್ತಿ ಏನು ಬೇಕಾಗಿಲ್ಲ, ಕೇವಲ 2 ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಮಾಡಿರುವಂಥ ಸ್ವೀಟ್ ರೆಸಿಪಿ ರೀ ಇದು. ಭಾಳ ಟೇಸ್ಟಿಯಾಗಿ ಬರ್ತೈತಿ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇಷ್ಟಪಟ್ಟು ತಿಂತಾರ. ಬರೀ ಹೆಂಗಿದ್ರೆ ಆ ಒಂದು ಸ್ವೀಟ್ನ ಹೆಂಗೆ ಮಾಡೋದು ಅಂಥೇಳಿ ವಿಡಿಯೋನ ನೋಡ್ಕೊಂಡು ಬರೋಣ. ಫಸ್ಟ್ ನಾನಿಲ್ಲೇ 1 ಕಪ್ ಆಗುವಷ್ಟು ಕಡಲೆ ಬೀಜ, ಶೇಂಗಾ ಕಾಳು ಅಂತ ಕರೀತಾರೆ ನಮ್ಮ ಕಡೆ, ಶೇಂಗಾ ಕಾಳನ್ನ ತೊಗೊಂಡಿದ್ದೇನೆ. ಈ ಶೇಂಗಾ ಕಾಳನ್ನ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಜಾಸ್ತಿ ಈ ಶೇಂಗಾ ಕಾಳನ್ನ ಫ್ರೈ ಮಾಡಬಾರ್ದ್ರಿ, ಕೇವಲ ಇವು ಸಿಪ್ಪೆನ ಬಿಟ್ಕೊಂಡ್ರೆ ಸಾಕು. ಅಷ್ಟು ಫ್ರೈ ಮಾಡ್ಕೊಂಡ್ರೆ ಈ ಸ್ವೀಟ್ ಮಾಡೋಕೆ ಈಸಿ ಆಗುತ್ತೆ ರೀ. ನೋಡಿರಿ, ಈ ರೀತಿಯಾಗಿ ಸಿಪ್ಪೆನ ಬಿಟ್ಕೊಂಡ್ರೆ ಸಾಕು. ಇವಾಗ ಸ್ಟವ್ನ ಆಫ್ ಮಾಡಿ ಈ ಶೇಂಗಾ ಕಾಳನ್ನ ಇಲ್ಲ ಕಡಲೆ ಬೀಜನ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊರಿ ಎಲ್ಲ. ನೋಡ್ರಿ, ಹಿಂಗೆ ಶೇಂಗಾ ಕಾಳನ್ನ ಒಂದು ಪ್ಲೇಟ್ಗೆ ಹಾಕೊಂಡಿಂದ ಇವು ಬಿಸಿ ಆರಬೇಕ್ರಿ. ಬಿಸಿ ಇರುವಾಗಲೇ ಮುಟ್ಟಿದ್ರೆ ಇವು ಅಷ್ಟ ಸಿಪ್ಪೆನ ಬಿಟ್ಕೊಳಂಗಿಲ್ಲ. ಈ ರೀತಿ ಸ್ವಲ್ಪ ತಣ್ಣಗಾಗಿಂದ ಕೈಲೇ ಈ ಸಿಪ್ಪೆನೆಲ್ಲ ಬಿಡಿಸ್ಕೊಂಡ್ರೆ ಈ ರೀತಿ ಆಗ್ತಾವೆ ನೋಡ್ರಿ. ಇವು ಜಾಸ್ತಿ ಕಪ್ಪುನೂ ಆಗಿಲ್ಲ, ಒಂದು ಲೆವೆಲ್ಗೆ ಅದಾವು. ಈಗ ಈ ಶೇಂಗಾ ಕಾಳನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಪೂರ್ತಿ ಸಣ್ಣಗೆ ಪೌಡ್ರ ಮಾಡ್ಕೊಂಡು ಬರ್ಬೇಕ್ರಿ. ನೋಡ್ರಿ, ಇವಾಗ ನಾನು ಪೌಡ್ರ ಮಾಡ್ಕೊಂಡು ಬರ್ತೇನೆ. ಈ ರೀತಿಯಾಗಿ ಪೌಡ್ರ್ ಮಾಡ್ಕೋಬೇಕು. ತರಿ ತರಿಯಾಗಿದ್ದರೂ ನಡಿತೈತ್ರಿ. ಇವಾಗ ಸ್ವಲ್ಪ ಬಿಸಿ ಇದ್ದಾಗ ನಾನು ಮಿಕ್ಸಿ ಮಾಡ್ಕೊಂಡಿದ್ಕೆ ಈ ರೀತಿ ಆಗೈತಿ, ನಡಿತೈತ್ರಿ, ಇರಲಿ. ಈಗ ಇನ್ನೊಂದು ಪ್ಯಾನ್ನ ಬಿಸಿ ಮಾಡೋಕಿಟ್ಟು ಆ ಶೇಂಗಾ ಕಾಳು ತೊಗೊಂಡಿದ್ವಲ್ಲ ನಾವು, ಅದೇ ಕಪ್ನಾಗ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ರೀ ಅಷ್ಟ ಸಕ್ರಿನ ತೊಗೊಂಡೇನಿ. ಇವಾಗ ಅದೇ ಕಪ್ನಾಗ ಅರ್ಧ ಕಪ್ ಆಗುವಷ್ಟು ನೀರನ್ನ ತೊಗೊಳ್ಬೇಕು. ನೀರನ್ನ ತಗೊಂಡು ಉರಿನ ಮೀಡಿಯಮ್ ಫ್ಲೇಮ್ನಾಗಿಟ್ಟು ನೀರೊಳಗೆ ಸಕ್ರೆ ಪೂರ್ತಿಯಾಗಿ ಕರಗಬೇಕ್ರಿ. ಈ ರೀತಿ ಕೈ ಆಡಿಸ್ಕೊತನೇ ಇರ್ರಿ. ಇದು ಸ್ವೀಟ್ಗೆ ಪಾಕ ಮಾಡ್ಕೊಳಕ್ರಿ. ಇದನ್ನು ಜಾಸ್ತಿ ಕುದಿಸ್ಬಾರ್ದ್ರಿ. ಈ ರೀತಿ ಒಂದು ಕುದಿ ಬಂದಿಂದ ಒಂದೆಳೆ ಪಾಕ ಆಗ್ಬೇಕ್ರಿ. ಅದ ಸ್ವಲ್ಪ ಗ್ಯಾಸ್ನ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಕೈಲೇ ಮುಟ್ಟಿ ನೋಡಿದ್ರೆ ಪಾಕ ಆಗಿರ್ತೈತ್ರಿ. ನೋಡ್ರಿ, ಇವಾಗ ಒಂದೆಳೆ ಪಾಕ ಬಂದ್ರೆ ಸಾಕು, ಜಾಸ್ತಿ ಕುದಿಸ್ಬಾರ್ದು. ನೋಡ್ರಿ, ಈ ರೀತಿ ಒಂದೆಳೆ ಪಾಕ ಆದ್ರೆ ಸಾಕು. ಇವಾಗ ಗ್ಯಾಸ್ನ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವಾಗಲೇ ಪೌಡ್ರ್ ಮಾಡಿಟ್ಕೊಂಡಿರುವಂಥ ಕಡಲೆ ಬೀಜದ ಪೌಡ್ರನ್ನ ಇವಾಗ ಇದಕ್ಕೆ ಸೇರಿಸ್ಬೇಕ್ರಿ. ಪೂರ್ತಿ ಸಣ್ಣ ಉರಿನಾಗ ಇಟ್ಟು ಈ ಸ್ವೀಟ್ನ ಮಾಡಬೇಕು, ಹೈ ಫ್ಲೇಮ್ ಮಾಡೋಕೆ ಹೋಗಬೇಡ್ರಿ. ನೋಡ್ರಿ, ಈ ರೀತಿ ಪೂರ್ತಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಹಿಂಗೆ ಕಂಟಿನ್ಯೂ ಆಗಿ ಕೈ ಆಡಿಸ್ಕೊತಾನೆ ಇರಿ, ಇಲ್ಲ ಅಂದ್ರೆ ಜಲ್ದಿ ಗಟ್ಟಿ ಆಗಿಬಿಡ್ತೈತಿ ಇದು ಮಿಶ್ರಣ. ಇವಾಗ ನಾನು ಇದಕ್ಕೆ ಸ್ವಲ್ಪ ಕಲರ್ಗಾಗಿ ಫುಡ್ ಕಲರ್ನ ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ನಿಮ್ಗೆ ಇಷ್ಟ ಇದ್ರೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಇದ್ರ ಬದಲಿಗೆ ಕೇಸರಿನೂ ಯೂಸ್ ಮಾಡಿಕೊಂಡ್ರು ನಡಿತೈತ್ರಿ. ನೋಡ್ರಿ, ಇವಾಗ ಆ ಮಿಶ್ರಣದೊಳಗೆ ಕಲರ್ ಪೂರ್ತಿಯಾಗಿ ಮಿಕ್ಸ್ ಆಗಾಕತ್ತೈತಿ. ಈ ರೀತಿ ಪೂರ್ತಿ ಪಾಕ ಗಟ್ಟಿ ಆಗಿಂದ ಇವಾಗ ಸ್ಟವ್ನ ಆಫ್ ಮಾಡಿಬಿಡ್ರಿ. ಇಷ್ಟಾದ್ರೆ ಸಾಕು. ಜಾಸ್ತಿ ಗಟ್ಟಿ ಆದ್ರೆ ಸ್ವೀಟು ಚೆನ್ನಾಗಿ ಬರೋದಿಲ್ಲರಿ. ಅದಕ್ಕಾಗಿ ಈಗ ಸ್ಟವ್ನ ಆಫ್ ಮಾಡಿಕೊಂಡು ನಾನಿಲ್ಲೇ ಒಂದು ಪ್ಲಾಸ್ಟಿಕ್ ಕವರ್ನ ತಗೊಂಡು ಅದ್ರ ಮೇಲೆ ಈ ಸ್ವೀಟ್ನ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೇನೆ ರೀ. ನೀವು ಬೇಕಾದ್ರೆ ಒಂದು ಪ್ಲೇಟ್ಗೆ ತುಪ್ಪನ ಸವರಿ ಈ ರೀತಿಯಾಗಿ ಮಾಡಿಕೊಂಡ್ರು ನಡಿತೈತಿ. ನೋಡ್ರಿ, ಈಗ ಸ್ವೀಟ್ ಮಿಶ್ರಣ ಪೂರ್ತಿ ಬಿಸಿ ಇರುವಾಗಲೇ ಈ ರೀತಿ ಪ್ಲಾಸ್ಟಿಕ್ ಕವರ್ ಮೇಲೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಡ್ರಿ. ಯಾಕಂದ್ರೆ ಈ ಸ್ವೀಟ್ ಮಿಶ್ರಣ ತನ್ಗ ಆಯ್ತಂದ್ರೆ ಪೂರ್ತಿ ಗಟ್ಟಿ ಆಗಿಬಿಡ್ತೈತಿ, ಸ್ವೀಟು ಅಷ್ಟೊಳೆ ನೀಟಾಗೆ ಬರಂಗಿಲ್ಲ. ನೋಡ್ರಿ, ಈ ರೀತಿಯಾಗಿ ಪೂರ್ತಿ ಸ್ವೀಟ್ ಮಿಶ್ರಣನ ಸ್ವಲ್ಪ ಅದೇ ಪ್ಲಾಸ್ಟಿಕ್ ಕವರಿಂದ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡಿಂದ ಇವಾಗ ಇದನ್ನು ಸ್ವಲ್ಪ ಕೈಲೇ ಅಗಲವಾಗಿ ಮಾಡಿಕೊಂಡು ಇನ್ನೊಂದು ಪ್ಲಾಸ್ಟಿಕ್ ಕವರ್ನ ಇದ್ರ ಮೇಲೆ ಹಾಕಿ ನಾನು ಅದೇ ರೀತಿ ಕೈಲೇ ಸ್ವಲ್ಪ ಅಗಲಾಗಿ ಮಾಡ್ಕೊಳಕತ್ತೇನೆ ರೀ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಾಡ್ಕೋಬೇಕ್ರಿ. ಯಾಕಂದ್ರೆ ಸ್ವೀಟು ಜಾಸ್ತಿ ದಪ್ಪ ಬೇಕಂದ್ರೆ ಸ್ವಲ್ಪ ದಪ್ಪ ಇಟ್ಕೊಂಡನ ಸ್ವೀಟ್ನ ಮಾಡ್ಕೋಬೋದು. ಇಲ್ಲ ಸ್ವೀಟ ತೆಳುವಾಗಿ ಬೇಕಂದ್ರೆ ಪೂರ್ತಿ ಅಗದಿ ತೆಳುವಾಗಿನೂ ಇದೇ ರೀತಿಯಾಗಿ ಮಾಡ್ಕೋಬೋದ್ರಿ. ನೋಡ್ರಿ, ಈಗ ಸ್ವೀಟು ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದೈತೆ ಅಂಥೇಳಿ. ಸ್ವಲ್ಪ ಬಿಸಿ ಆರಿಂದ ನಾನು ಮೇಲೆ ಹಾಕಿದ್ದ ಪ್ಲಾಸ್ಟಿಕ್ ಕವರ್ನ ತೆಗೆದು ಸ್ವಲ್ಪ ಬಾದಾಮ್ ಚೂರನ್ನ ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ನಿಮಗೆ ಇಷ್ಟ ಇದ್ರೆ ಮಾಡ್ಕೋಬೋದು, ಇಲ್ಲ ಅಂದ್ರೆ ಹಂಗೆ ಸ್ವೀಟ್ ಮಾಡಿಕೊಂಡ್ರು ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ ಈ ಸ್ವೀಟು. ಸ್ವಲ್ಪ ಬಿಸಿ ಆರಿಂದ ಒಂದು ಸ್ವಲ್ಪ ಬಿಸಿ ಇರುವಾಗಲೇ ಚಾಕು ತೊಗೊಂಡು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನಾಗ ಈ ಸ್ವೀಟ್ನ ಕಟ್ ಮಾಡಿಟ್ಕೊಂಡ್ರೆ ಈ ಕಡಲೆ ಬೀಜನ ಉಪಯೋಗಿಸ್ಕೊಂಡು ಮಾಡಿರೋ ಸ್ವೀಟು ರೆಡಿ ಆಕೈತ್ರಿ. ಭಾಳ ಟೇಸ್ಟಿಯಾಗಿ ಬರ್ತೈತಿ ಮತ್ತು ಅಗದಿ ಸಿಂಪಲ್ಲಾಗಿ ನಾವು ಮಾಡ್ಕೋಬೋದ್ರಿ. ಎಲ್ಲರಿಗೂ ಇಷ್ಟವಾಗುವಂಥ ರೆಸಿಪಿ ರೀ ಇದು. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡ್ರಿ ಈ ರೆಸಿಪಿನ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ಸ್ವೀಟ್ಗೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಇದೇ ರೀತಿಯಾಗಿ ವಿಡಿಯೋನ ನೋಡ್ಕೊತ ಇರ್ರಿ. ಮತ್ತು ಮುಂದಿನ ವಿಡಿಯೋದಾಗ ಇದಕ್ಕೆ ಚಲೋ ರೆಸಿಪಿ ಜೊತೆ ಸಿಗೋಣ್ರಿ. ಅಲ್ಲಿ ತನಕ ಎಲ್ಲರಿಗೂ take care of all. Bye ರೀ.